ಸ್ನೇಹಿತರೆ, ಸಂಗಾತಿಗಳೇ, ಬಂಧುಗಳೇ, ಕಾಶ್ಮೀರದ ಕಣಿವೆಯಲ್ಲಿ ಮತ್ತೊಮ್ಮೆ ಅಮಾನುಷ ಕೃತ್ಯ ನಡೆದು ಹೋಗಿದೆ. ಕಾಶ್ಮೀರದ ಸುಂದರ ನಿಸರ್ಗವನ್ನು ನೋಡಬೇಕು ಅಂತ ಹೇಳಿ ದೇಶದ ಬೇರೆ ಬೇರೆ ಭಾಗಗಳಿಂದ ಬಂದಿದ್ದ ಪ್ರವಾಸಿಗರ ಮೇಲೆ ದುಷ್ಕರ್ಮಿಗಳು ಮನ ಬಂದಂತೆ ಗುಂಡು ಹಾರಿಸಿ ಕೊಂದು ಹಾಕಿದ್ದಾರೆ. ಒಬ್ಬರಲ್ಲ, ಇಬ್ಬರಲ್ಲ, 28 ಜನ. 28 ಹೆಣಗಳು ಬಿದ್ದಿವೆ. ಮನುಷ್ಯತ್ವದ ಹೆಣಗಳು ಅವು, ಮನುಷ್ಯತ್ವದ ಹೆಣಗಳು. ಕೊಂದವರು ಯಾರು? ಕೊಂದವರು ಮನುಷ್ಯರಾಗಿರೋದಕ್ಕೆ ಸಾಧ್ಯವೇ ಇಲ್ಲ. ಖಂಡಿತವಾಗಿ ಕೂಡ ಅವರು ಮನುಷ್ಯ ರೂಪದ ರಾಕ್ಷಸರಾಗಿರಬೇಕು, ಪಿಶಾಚಿಗಳಾಗಿರಬೇಕು, ಸೈತಾನರಾಗಿರಬೇಕು ಅಂತ ನಾವು ಕರಿಬೇಕು. ಸೈತಾನರು ಮನುಷ್ಯರನ್ನ ಈ ಹೊತ್ತು ಕೊಂದಿದ್ದಾರೆ ಅಂತ ಹೇಳಿ ಈ ದೇಶದ ಎಲ್ಲ ಜನರ ಹೃದಯಗಳು ಈ ಹೊತ್ತು ಮಿಡಿತಾ ಇದ್ದಾವೆ. ಅದು ಮನುಷ್ಯತ್ವ ಇರುವ ಮನುಷ್ಯರಲ್ಲಿ ಒಂದು ವಿಷಾದ ಎನ್ನುವಂಥದ್ದು ಈ ಹೊತ್ತು ಆವರಿಸಿಕೊಂಡಿದೆ ಅಂತೇಳಿ. ಇದು ವೀರಾವೇಶದ ಕೃತ್ಯ ಅಲ್ಲ. ಕೊಂದವರು ಯಾರೇ ಆಗಿರಲಿ, ಅವರು ವೀರರಾಗ್ಲಿ ಧೀರರಾಗ್ಲಿ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ಅವರು ಹೇಡಿಗಳಾಗಿರ್ಲೇಬೇಕು ಅಂತ ಹೇಳಿ ನಾವು ಭಾವಿಸಲೇಬೇಕು. ಒಂದಂತೂ ಈ ಸಂದರ್ಭ ನಮಗೆ ಯೋಚನೆ ಮಾಡೋದಕ್ಕೆ ಹಚ್ಚಿದೆ. ತುಂಬಾ ದಿನಗಳಿಂದ, ಅನೇಕ ತಿಂಗಳುಗಳು, ಸುಮಾರು ಒಂದು ವರ್ಷದ ಕೆಲ ವರ್ಷಗಳಿಂದ ಅಂದುಕೊಂಡಿದ್ರು, ಈ ದೇಶದ ಜನ ಅಂದುಕೊಂಡಿದ್ರು, ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿದೆ, ಕಾಶ್ಮೀರ ಮತ್ತೆ ಎಂದಿನಂತೆ ಒಂದು ಶಾಂತ ಕಣಿವೆ ಆಗ್ತದೆ ಅಂತ ಹೇಳಿ. ನಮ್ಮ ದೇಶದ ಪ್ರಭುತ್ವ ಕೂಡ ನಮ್ಮನ್ನ ಹಾಗೆ ನಂಬಿಸಿತ್ತು, ಕಾಶ್ಮೀರದಲ್ಲಿ ಇನ್ನು ಎಲ್ಲವೂ ಸರಿ ಹೋಗಿದೆ ಅಂತ ಹೇಳಿ. ನೋಟ್ ಬ್ಯಾನ್ ಆದ ನಂತರ ಇನ್ನು ಮೇಲೆ ಉಗ್ರರಿಗೆ ಕಪ್ಪು ಹಣ ಚಲಾವಣೆ ಆಗೋದಿಲ್ಲ, ಹಾಗಾಗಿ ಅವರೆಲ್ಲ ಶಕ್ತಿ ಕಳ್ಕೊಂಡು ಬಿಟ್ಟಿದ್ದಾರೆ, ಇನ್ನು ಮುಂದೆ ಉಗ್ರ ಚಟುವಟಿಕೆಗಳನ್ನು ನಡೆಯೋದಿಲ್ಲ, ಶಾಶ್ವತವಾಗಿ ಅವರನ್ನ ಮಟ್ಟ ಹಾಕಿದ್ದೇವೆ ಅಂತ ಹೇಳಿ ನಮ್ಮನ್ನ ಆಳುವ ದೇಶದ ಪ್ರಭುತ್ವ ನಮ್ಮನ್ನ ನಂಬಿಸಿತ್ತು. ಕಾಶ್ಮೀರಕ್ಕೆ 370ನೇ ಆರ್ಟಿಕಲ್ ಅನ್ನು ವಿಧಿಸಿ ಕಾಶ್ಮೀರಕ್ಕಿದ್ದ ಸ್ವಾಯತ್ತೆಯಿಂದ ವಾಪಸ್ ತೆಗೆದುಕೊಂಡ ನಂತರ ಮತ್ತೆ ಕಾಶ್ಮೀರದಲ್ಲಿ ಶಾಂತಿ ಮರುಕಳಿಸ್ತದೆ, ನಾವು ಉಗ್ರರ ಚಟುವಟಿಕೆಯನ್ನ ಖಾಯಂ ಆಗಿ ಅದನ್ನ ನಿಯಂತ್ರಿಸಿದ್ದೇವೆ ಅಂತ ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ನಮ್ಮನ್ನೆಲ್ಲ ನಂಬಿಸಿದ್ರು. ನಾವೆಲ್ಲ ನಂಬಿಕೊಂಡಿದ್ವಿ, ನಮಗೆಲ್ಲ ಅಪಾರವಾದ ವಿಶ್ವಾಸ ಇತ್ತು, ಕಾಶ್ಮೀರದಲ್ಲಿ ಮತ್ತೆ ಶಾಂತಿ ಮರುಕಳಿಸ್ತದೆ, ಎಂದಿನಂತೆ ಆಗ್ತದೆ ಅಂತ ಹೇಳಿ. ಆದರೆ ಈ ಘಟನೆ ಅದೆಲ್ಲವನ್ನು ಕೂಡ ಸುಳ್ಳು ಮಾಡಿದೆ, ಸುಳ್ಳು ಮಾಡಿದೆ. ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿಬಿಟ್ಟಿದೆ. ಒಂದು ಬಹಳ ವೀರಾವೇಶದ ಕೃತ್ಯದಿಂದ ನಮ್ಮ ದೇಶದ ರಕ್ಷಣಾ ಪ್ರಧಾನಮಂತ್ರಿಗಳ ರಕ್ಷಣಾ ಸಲಹೆಗಾರರಾಗಿರ್ತಕ್ಕಂಥ ಅಜಿತ್ ದೋವಲ್ ಅವರ ವಿಶೇಷವಾದ ಮುತುವರ್ಜಿಯಿಂದ, ಪ್ರಯತ್ನದಿಂದ ಇದೆಲ್ಲ ಸಾಧ್ಯ ಆಗಿದೆ ಅಂತ ಹೇಳಿ ಕೆಲ ಮಾಧ್ಯಮಗಳು ಏನು ವಿಶೇಷವಾದ ಒಂದು ಸ್ಟೋರಿಗಳನ್ನ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು. ಹಾಗನ್ನೋದಾದ್ರೆ ಇವತ್ತು ವಿಫಲವಾಗಿದೆಯಲ್ಲ. ಈ ಸಂದರ್ಭದಲ್ಲಿ ಯಾರನ್ನು ಆರೋಪಿಸಬೇಕು? ಅಜಿತ್ ದೋವಲ್ ರವರ ಪ್ರಯತ್ನ ಏನಾಗಿದೆ?
ಅಜಿತ್ ದೋವಲ್ ರವರ ಪ್ರಯತ್ನ ವಿಫಲ ಆಗಿದೆನೋ ಇಲ್ಲವೋ, ವಿಫಲ ಆಗಿದೆ ಅಂತಾನೆ ಇವತ್ತು ಅನ್ಬೇಕಾಗುತ್ತೆ. ನಾನಿಲ್ಲಿ ಹೇಳೋದಷ್ಟೇ, ಬರೀ ಆರೋಪ ಮಾಡುವ ಕಾರಣಕ್ಕಾಗಿ ನಾನು ಇದನ್ನ ಪ್ರಸ್ತಾಪಿಸ್ತಾ ಇಲ್ಲ. ಯಾರೋ ಒಬ್ಬ ವ್ಯಕ್ತಿ ಅಂತಂದ್ರೆ ಅವರು ಖಂಡಿತವಾಗಿ ಕೂಡ ಬಹಳ ದೊಡ್ಡ ಜವಾಬ್ದಾರಿಯಲ್ಲ ಇರ್ಬೋದು, ಆದ್ರೆ ಅವರು ಭಾರತ ಸರ್ಕಾರದ ಜವಾಬ್ದಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿರ್ತಾರೆ ಹೊರತು ವ್ಯಕ್ತಿಗತವಾಗಿ ಅವರನ್ನ ವೀರಾವೇಶದಿಂದ ಒಬ್ಬ ಜೇಮ್ಸ್ ಬಾಂಡ್ ತರ ನಿರೂಪಣೆ ಮಾಡುವಂತಹ ಒಂದು ಅದರ ಹಿಂದೆ ಅದು ಎಷ್ಟು ಹುಸಿಯಾದ ಕರ್ತವ್ಯ ಅನ್ನುವಂಥದ್ದನ್ನು ಕೂಡ ಗಮನಿಸಬೇಕು. ನಮ್ಮ ಭಾರತದ ಮಾಧ್ಯಮಗಳು, ಕರ್ನಾಟಕದ ಮಾಧ್ಯಮಗಳು ಅಜಿತ್ ದೋವಲ್ ರವರನ್ನ ಜೇಮ್ಸ್ ಬಾಂಡ್ ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ದು. ಇಂಥ ಸಂದರ್ಭದಲ್ಲಿ ಅವರು ಏನು ಉತ್ತರ ಕೊಡ್ತಾರೆ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗ್ತದೆ ಬಂಧುಗಳೇ. ಎಷ್ಟು ಆಶ್ಚರ್ಯಕರ ಅಂತಂದ್ರೆ, ಕಾಶ್ಮೀರದಲ್ಲಿ ಕೆಲವರು ಹೇಳ್ತಾರೆ 6 ಲಕ್ಷ ಜನ ಸೈನಿಕರಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಕೆಲವು ಮೂಲಗಳು 12 ಲಕ್ಷ, 13 ಲಕ್ಷ ಜನ ಸೈನಿಕರು ಕಾಶ್ಮೀರದಲ್ಲಿ ಇದ್ರು ಅಂತ ಹೇಳಿ ಮಾಹಿತಿ ಬರ್ತದೆ. ಆದರೆ ಎಷ್ಟು ವಿಷಾದ ಅಂತಂದ್ರೆ, ಸಾವಿರಾರು ಜನ ಪ್ರವಾಸಿಗರು ಕಾಶ್ಮೀರದ ಕಣಿವೆಯಲ್ಲಿ ಪ್ರಯಾಣ ಮಾಡುವಾಗ ಅಲ್ಲಿ ಯಾವೊಬ್ಬ ಸೈನಿಕರು ಇರ್ಲಿಲ್ವೇ ಅಂದ್ರೆ, ಉಗ್ರರು, ದುಷ್ಕರ್ಮಿಗಳು ಗುಂಡು ಹಾರಿಸುವಾಗ ಅಲ್ಲಿ ಹತ್ತಿರದಿಂದ ಕಂಡವರು ಅಥವಾ ತಮ್ಮ ಬಂಧು ಬಳಗವನ್ನ ಕಳ್ಕೊಂಡಿರ್ತಕ್ಕಂಥ ಬಾಂಧವರು ಏನಿದಾರಲ್ಲ ಅವ್ರು ಹೇಳ್ತಾ ಇದ್ದಾರೆ, ನಾವು ಅಲ್ಲಿ ಪ್ರವಾಸವನ್ನ ಮಾಡ್ತಾ ಇದ್ದಾಗ ಅಲ್ಲಿ ದುಷ್ಕರ್ಮಿಗಳು ಬಂದೂಕಿನಿಂದ ಮನಸೋ ಇಚ್ಛೆ ಗುಂಡನ್ನು ಹಾರಿಸ್ತಾ ಇರುವಾಗ ಅಲ್ಲಿ ನಮ್ಮ ಸಹಾಯಕ್ಕೆ ಯಾವ ಸೈನಿಕರು ಇರಲಿಲ್ಲ, ಅಲ್ಲಿ ಪೊಲೀಸರು ಇರಲಿಲ್ಲ, ಸೈನಿಕರು ಇರಲಿಲ್ಲ ಅಂತಂದ್ರೆ ಇದನ್ನು ಯಾವ ರೀತಿ ಅರ್ಥ ಮಾಡ್ಕೋಬೇಕು? ಬಹಳ ಸ್ಪಷ್ಟ. ಸಾವಿರಾರು ಜನ ಪ್ರವಾಸಿಗರು ಪ್ರಯಾಣ ಮಾಡುವಂತಹ ಪ್ರವಾಸಿ ತಾಣಗಳಲ್ಲಿ ಭದ್ರತೆಯ ಲೋಪ ಆಗಿದೆ ಅಂತ ಹೇಳಿ ನಾವು ಅನ್ಬಾರ್ದ. ಮೇಲ್ನೋಟಕ್ಕೆ ಕಂಡು ಬರ್ತದೆ, ಇದು ಭದ್ರತೆಯ ಲೋಪ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಅನಿಸ್ತದೆ. ಹಾಗನ್ನೋದಾದ್ರೆ ನಮ್ಮ ದೇಶದ ಸೈನಿಕರನ್ನ ಸರಿಯಾಗಿ ಬಳಸ್ಕೊಳ್ಳೋದಿಕ್ಕೆ ಯಾಕೆ ಆಗ್ಲಿಲ್ಲ, ಇದು ಯಾರ ತಪ್ಪು ಅನ್ನುವಂಥದ್ದನ್ನ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಬಂಧುಗಳೇ, ಇದು ನಮ್ಮ ಮುಂದೆ ಇರುವಂತಹ ಪ್ರಶ್ನೆ. ಒಂದು ಕಡೆಗೆ ದುಷ್ಟರು ದಾಳಿ ಮಾಡ್ತಾ ಇದ್ದಾರೆ, ಅಮಾಯಕರು ಸಾಯ್ತಾ ಇದ್ದಾರೆ. ನಾವೆಲ್ಲ ನಂಬ್ಕೊಂಡ್ ಬಿಟ್ಟಿದ್ದೀವಿ ನಮ್ಮ ದೇಶದ ಪ್ರಭುತ್ವ ನಮ್ಮ ದೇಶದ ಜನತೆಗೆ ರಕ್ಷಣೆ ಕೊಡ್ತದೆ ಅಂತ ಹೇಳಿ. ಆದ್ರೆ ರಕ್ಷಣೆ ಸಿಗ್ತಾ ಇಲ್ಲ. ಮತ್ತೆ ಶಾಂತ ಕಣಿವೆಯಲ್ಲಿ ಹಿಂಸಾಚಾರ ಮತ್ತೆ ಅಸ್ತಿತ್ವಕ್ಕೆ ಬಂದಿದೆ. ಇಲ್ಲಿ ಯಾರ ಲೋಪವಾಗಿದೆ, ಎಲ್ಲಿ ತಪ್ಪಾಗಿದೆ ಅಂತೇಳಿ. ಒಂದಂತೂ ಸತ್ಯ, ಆ ಉಗ್ರರೇನು ಈ ನರಹತ್ಯೆಯನ್ನ ಮಾಡಿದರೆ ಅವರ ಹಿಂದೆ ಯಾವುದೋ ಬಲಿಷ್ಠವಾದ ಒಂದು ರಾಜಕಾರಣ ಇರಲೇಬೇಕು. ಅದನ್ನು ನಾವು ಖಂಡಿಸಲೇಬೇಕಾಗ್ತದೆ. ನಮ್ಮ ದೇಶದ ಪ್ರಭುತ್ವ, ನಮ್ಮ ಆಳುವವರು ಅದನ್ನು ಪತ್ತೆ ಹಚ್ಚಲೇಬೇಕಾಗ್ತದೆ, ಅವ್ರನ್ನ ಮಟ್ಟ ಹಾಕ್ಲೇಬೇಕಾಗ್ತದೆ. ಬಂಧುಗಳೇ, ಇಂಥ ಸಂದರ್ಭದಲ್ಲಿ ನಾವು ಗಮನಿಸಬೇಕು, ಕೆಲವರು ವಿಪರೀತವಾದ ಮಾತುಗಳನ್ನ ಆಡೋದಕ್ಕೆ ಶುರು ಮಾಡಿದ್ದಾರೆ. ನಮ್ಮ ದೇಶದ ಟಿವಿ ಮಾಧ್ಯಮಗಳಂತೂ ಸತ್ತವರ ಆ ಆ ಆ- ಆ ಒಂದು ಶವಗಳ ಮೇಲೆ ಒಂದು ಕೋಮು ರಾಜಕಾರಣವನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಹೆಣಗಳನ್ನ ಹಿಂದೂ ಹೆಣ, ಮುಸ್ಲಿಂ ಹೆಣ ಅಂತೇಳಿ ಗುರುತಿಸಿ, ಶವಗಳನ್ನ ಹಿಂದೂ ಮುಸ್ಲಿಂ ಅಂತ ಶವಗಳಿಗೆ ಧರ್ಮದ ಆರೋಪವನ್ನ ಮಾಡಿ, ಧರ್ಮಗಳ ಲೇಬಲ್ ಅನ್ನ ಅಂಟಿಸಿ, ಮತ್ತೆ ದೇಶದಲ್ಲಿ ಕೋಮು ಭಾವನೆಯನ್ನ ಕೆರಳಿಸುವಂತಹ ನೀಚ ಕೃತ್ಯವನ್ನ, ದುಷ್ಟ ಕೃತ್ಯವನ್ನ ಮಾಡೋದಕ್ಕೆ ನಮ್ಮದೇ ಆದ ಮಾಧ್ಯಮಗಳು ಇಂತಹ ಹೇಯ ಕೃತ್ಯವನ್ನ ಮಾಡೋದಕ್ಕೆ ಹೊರಟಿದ್ದಾವೆ. ನಾಗರಿಕರು ಈ ಒಂದು ಸಂಚನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು. ಇಲ್ಲ, ಸತ್ತವರು ಹಿಂದೂಗಳಾಗ್ಲಿ ಮುಸ್ಲಿಮರಾಗ್ಲಿ ಅಂತ ಗುರುತಿಸೋದೇ ಅತ್ಯಂತ ಅಮಾನವೀಯ. ಯಾವ ದುಷ್ಟರು, ಅವರ ಕೊಂದವರು ಎಷ್ಟು ಹೇಡಿಗಳು, ಎಷ್ಟು ಹಿಂಸಾವಾದಿಗಳು, ಆ ಹೆಣಗಳ ಮೇಲೆ ಕೋಮು ಒಂದು ರಾಜಕಾರಣ ಮಾಡುವಂಥವ್ರು ಕೂಡ ಅಷ್ಟೇ ನೀಚರು ಆಗಿರ್ತಾರೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕು. ವಿಜುವಲ್ಸ್ ಅನ್ನ ನೋಡ್ತಾ ಇದ್ದೇವೆ, ಟಿವಿಗಳಲ್ಲಿ ಬರ್ತಾ ಇದೆ, ದೃಶ್ಯಗಳಲ್ಲಿ ಹೇಳ್ತಾ ಇದ್ದಾರೆ. ಏನು ಅಂತಂದ್ರೆ, ಪಾಪ ನಮ್ಮ ಶಿವಮೊಗ್ಗ ಮೂಲದ ಹೆಣ್ಣು ಮಗಳು, ತನ್ನ ಗಂಡನನ್ನೇ ಕಳ್ಕೊಂಡ ಹೆಣ್ಣು ಮಗಳು, ಸ್ವತಃ ಗಂಡನನ್ನ ಕಳ್ಕೊಂಡಿದ್ದಾಳೆ, ಆಕೆ ನೋವಿದ್ದಾಳೆ. ಅಂತಹ ನೋವಿನಲ್ಲಿಯೂ ಕೂಡ ಆಕೆ ತನ್ನ ಮಾನಸಿಕ ಆರೋಗ್ಯವನ್ನು ಕೆಡಿಸ್ಕೊಂಡಿಲ್ಲ, ಆಕೆ ಬುದ್ಧಿಯನ್ನ ಕೆಡಿಸ್ಕೊಂಡಿಲ್ಲ. ಅತ್ಯಂತ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದಾಳೆ, ನಾನು ನನ್ನ ಗಂಡನನ್ನ ಕಳ್ಕೊಂಡೆ, ನನ್ನ ಮಗನನ್ನ ಅಲ್ಲಿ ಇದ್ದ ನನ್ನ ಅಣ್ಣ ತಮ್ಮಂದ್ರಿಗೆ ಸಮಾನ ಅವರು, ನಾನು ಮುಸ್ಲಿಮರು ಅಂತ ಅವರೆಲ್ಲ ಮುಸ್ಲಿಮರೇ ಆಗಿದ್ರು. ನನ್ನ ಮಗನನ್ನ ಹೆಗಲ ಮೇಲೆ ಹೊತ್ತುಕೊಂಡು ಕಣವಿಯಲ್ಲಿ ಓಡಿ ಹೋಗಿ ನನ್ನನ್ನ ನನ್ನ ಮಗನನ್ನ ಬದುಕಿಸಿದ್ರು ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಹಾಗೆ ಬದುಕಿಸಿದವರು ಧರ್ಮ ಮತ್ತು ಜಾತಿ ಹೆಸರಿನಲ್ಲಿ ಗುರುತಿಸೋದಾಗಿದ್ರೆ ಯಾರಾಗಿದ್ರು? ಅವರು ಮುಸಲ್ಮಾನರಾಗಿದ್ರು. ಅಷ್ಟು ಮಾತ್ರವಲ್ಲ, ಈ ಪ್ರವಾಸಿಗರನ್ನ ಕೊಲೆ ಮಾಡುವಾಗ, ಭಯೋತ್ಪಾದಕರು ಅಟ್ಟಹಾಸ ಮೆರೆಯುವಾಗ ಅಂತಹ ಉಗ್ರರ ಕೈಯಿಂದ ಬಂದೂಕನ್ನ ಕಸ್ಕೊಂಡು ಈ ಈ ಈ ಕೃತ್ಯವನ್ನು ನಿಲ್ಲಿಸಿರಿ ಅಂತ ಹೇಳಿ ಎದೆ ಕೊಟ್ಟು ಇದನ್ನ ಪ್ರತಿಭಟಿಸಿ ಜೀವ ಕಳ್ಕೊಂಡವನು ಕೂಡ ಅವನೊಬ್ಬ ಮುಸ್ಲಿಮನಾಗಿದ್ದ, ಅವನೊಬ್ಬ ಮುಸ್ಲಿಮನಾಗಿದ್ದ. ಅವನ ಮನಸ್ಸಿನಲ್ಲಿ ಹಿಂದೂ ಮುಸ್ಲಿಂ ಅಂತ ಭಾವನೆ ಇರೋದಕ್ಕೆ ಸಾಧ್ಯನಾ? ಇಲ್ಲ. ನಾನು ಅವನನ್ನ ಮುಸ್ಲಿಂ ಅಂತ ಕೂಡ ಕರೆಯೋದಿಲ್ಲ, ಮನುಷ್ಯತ್ವ ಇರುವಂತಹ ಒಬ್ಬ ಮನುಷ್ಯನಾಗಿದ್ದ ಅಂತ ನಾನು ಕರೆಯಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಕೊಲೆಯಾದ ಮಂಜುನಾಥನ ಮಗ, ಮಂಜುನಾಥ್ ಅವರ ಮಗನನ್ನ ಹೊತ್ತುಕೊಂಡು ಅವರನ್ನ ಕಣಿವೆಯಲ್ಲಿ ಓಡು ಹೋಗಿ ಅವರನ್ನ ಬಚಾವ್ ಮಾಡಿರ್ತಕ್ಕಂಥವನನ್ನು ಕೂಡ ನಾನು ತರ್ಕಕ್ಕಾಗಿ ಮಾತ್ರ ಈ ಸಂದರ್ಭದಲ್ಲಿ ನಾನು ಮುಸ್ಲಿಂ ಅಂತ ಹೇಳ್ತಾ ಇದ್ದೀನಿ ಹೊರತು ಮುಸ್ಲಿಂ ಅಂತ ಅನ್ನಕ್ಕಾಗಲ್ಲ, ಮುಸ್ಲಿಂ ಅಂತ ಗುರುತಿಸ್ಬೇಕಾಗಿಲ್ಲ. ಆತ ಒಬ್ಬ ಪ್ರಾಮಾಣಿಕವಾಗಿರುವಂತಹ ಮನುಷ್ಯ ಅಂತ ಹೇಳಿ ನಾವು ಇವತ್ತು ಗುರುತಿಸ್ಬೇಕಾಗಿದೆ. ಈ ಹೊತ್ತು ಸಂದರ್ಭ ಬಂದಿದೆ ಅಂತ ಹೇಳಿ ನಾನು ಉಲ್ಲೇಖ ಮಾಡಲೇಬೇಕು. ಕಾಶ್ಮೀರದಲ್ಲಿ ಕಳೆದ 1988ರಿಂದ ಈಚೆಗೆ ಕೊಲೆಯಾದವರು ಎಷ್ಟೊಂದು ಜನ, ಸಾವಿರಾರು ಜನ ಕೊಲೆಯಾಗಿದ್ದಾರೆ. ಹಾಗೆ ನೋಡಿದ್ರೆ ಅಲ್ಲಿ ಕೊಲೆಯಾದವರಲ್ಲಿ ಅಥವಾ ಉಗ್ರರ ದಾಳಿಗೆ, ಬಂದೂಕಿಗೆ, ಗುಂಡಿಗೆ ಬಲಿಯಾಗಿ ಸತ್ತವರಲ್ಲಿ ಹಿಂದೂಗಳಿಗಿಂತ ಮುಸ್ಲಿಮರ ಸಂಖ್ಯೆನೇ ಹೆಚ್ಚು. ಅಂಕಿಅಂಶಗಳು ಹೇಳ್ತವೆ. ಲೆಕ್ಕ ಹಾಕೋದಾದ್ರೆ ಹಾಗೆ ನೀವು ಹೆಣಗಳ ಮೇಲೆ, ನೀವು ಹೆಣಗಳ ಧರ್ಮದ ಐಡೆಂಟಿಟಿಯಲ್ಲಿ ಹೆಣಗಳನ್ನ ಗುರುತಿಸೋದಾದ್ರೆ 2000 ಜನ ಹಿಂದೂಗಳಿದ್ರೆ 15,000ಕ್ಕಿಂತ ಹೆಚ್ಚು ಜನ ಅಲ್ಲಿ ಮುಸ್ಲಿಮರು ಸತ್ತು ಹೋಗಿದ್ದಾರೆ. ಹಾಗಾಗಿ ಆ ಭಯೋತ್ಪಾದಕರು, ಆ ಕೊಲೆಗಡುಕರು ಏನಿದಾರಲ್ಲ, ಆ ಕೊಲೆಗಡುಕರು ಅವರು ಮನುಷ್ಯತ್ವದ ವಿರೋಧಿಗಳು ಅಂತ ಗುರುತಿಸಬೇಕಾಗುತ್ತೆ. ಹಾಗೇನಾದರೂ ಅವರಿಗೆ ಧರ್ಮದ ಮೇಲಿನ ಪ್ರೀತಿ, ಧರ್ಮದ ಮೇಲಿನ ಮಮಕಾರ ಅಥವಾ ಧರ್ಮದ ಕಾರಣಕ್ಕಾಗಿ ಇಂಥ ಉಗ್ರರನ್ನ, ಇಂಥ ಉಗ್ರ ಚಟುವಟಿಕೆಗಳನ್ನ ಮಾಡ್ತೀನಿ ಅಂತ ಅನ್ನೋದಾಗಿದ್ರೆ, ಅವರು ಸ್ವತಃ ಬಹುಸಂಖ್ಯಾತರಾಗಿರ್ತಕ್ಕಂಥ ಅಲ್ಲಿಯ ಕಾಶ್ಮೀರಿ ಜನರ ಬದುಕನ್ನೇ ಹಾಳು ಮಾಡುವಂತಹ ಹೀನ ಕೃತ್ಯಕ್ಕೆ ಕೈ ಹಾಕ್ತಾ ಇರಲಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಮುಸಲ್ಮಾನರನ್ನ ಕೊಲ್ತಾ ಇರಲಿಲ್ಲ. ಹಾಗಾಗಿ ಕಾಶ್ಮೀರದ ಉಗ್ರ ಚಟುವಟಿಕೆಗಳಿಂದ ಅತಿ ಹೆಚ್ಚು ಜೀವಹಾನಿಯಾಗಿರುವಂಥದ್ದು ಮುಸಲ್ಮಾನರದು, ಅತಿ ಹೆಚ್ಚು ಆಸ್ತಿ ಪಾಸ್ತಿ ಆಗಿರುವಂಥದ್ದು ಮುಸ್ಲಿಮರದು ಅನ್ನೋ ಕಾರಣಕ್ಕಾಗಿ ಇದನ್ನ ಯಾವುದೋ ಒಂದು ಧರ್ಮಕ್ಕೆ ನಾನು ತಳಕಾಗ್ತಾ ಇಲ್ಲ, ಧರ್ಮದ ಹಿನ್ನೆಲೆಯಲ್ಲಿ ನೋಡಬಾರದು ಎನ್ನುವಂತ ಕಾರಣಕ್ಕಾಗಿ ನಾನು ಈಗ ಹೇಳ್ತಾ ಇದ್ದೇನೆ. ಯಾವುದೇ ಕಾರಣಕ್ಕಾಗಿ ಕೊಂದವರನ್ನ ಮುಸಲ್ಮಾನರು ಅಂತ ಗುರುತಿಸೋದಾಗ್ಲಿ, ಕೊಲೆಯಾದವರನ್ನ ಹಿಂದೂ ಅಂತ ಹೇಳಿ ಗುರುತಿಸೋದಾಗ್ಲಿ ಅಲ್ಲ. ಕೆಲವು ಚಾನೆಲ್ಗಳಂತೂ ಹೇಳ್ತಾ ಇದ್ದಾವೆ ಹಿಂದೂಗಳ ಮಾರಣ ಹೋಮ, ಹಿಂದೂಗಳ ಮಾರಣ ಹೋಮ. ಖಂಡಿತವಾಗಿ ಇದು ಪ್ರಚೋದನೆ ಕೊಡುವಂತಹ ಕೆಲಸ. ಈ ರೀತಿಯಾಗಿ ನಮ್ಮ ನಾಡಿನ ಯಾವ ಬಾಂಧವರ ಮನಸ್ಸಿನಲ್ಲಿಯೂ ಕೂಡ ಇದು ಹಿಂದೂ ಮತ್ತು ಮುಸ್ಲಿಂ ಎನ್ನುವಂತ ಭಾವನೆ ಬಾರದಿರಲಿ ಅಂತೇಳಿ ನಾವು ಈ ಹೊತ್ತು ನಾವು ವಿನಂತಿಯನ್ನ ಮಾಡ್ಕೋಬೇಕಾಗಿದೆ. ಕೊಲೆ ಮಾಡುವಂತ ಯಾರೇ ಆಗಿರಲಿ, ಅವರು ಯಾವ ಧರ್ಮಕ್ಕೂ ಸೇರಿದವರಾಗಿರಲ್ಲ. ಅದರಲ್ಲೂ ಕೂಡ ಅವರು ಮುಸ್ಲಿಂ ಉಗ್ರರು ಅಂತ ಗುರುತಿಸುವಾಗ ಗಮನಿಸಬೇಕು, ಸ್ವತಃ ಇಸ್ಲಾಂ ಧರ್ಮವೇ ಈ ಭಯೋತ್ಪಾದನೆಯನ್ನ, ಉಗ್ರ ಚಟುವಟಿಕೆಗಳನ್ನ ಒಪ್ಪಲ್ಲ, ಬೆಂಬಲಿಸಲ್ಲ. ಇದೇ ಸಂದರ್ಭದಲ್ಲಿ ಗಮನಿಸಬೇಕು, ಒಂದು ವಿವರಗಳು ಬರ್ತಾ ಇದ್ದಾವೆ. ಏನು ಅಂತಂದ್ರೆ, ಉಗ್ರರು ಕೊಲೆ ಮಾಡುವಂತಹ ಸಂದರ್ಭದಲ್ಲಿ ಆ ಧರ್ಮವನ್ನ ಕೇಳಿ ಕೊಲೆ ಮಾಡಿದ್ರು. ಅಂದ್ರೆ ಹಿಂದೂಗಳು ಅನ್ನುವಂತ ಕಾರಣಕ್ಕಾಗಿ ಹಿಂದೂಗಳನ್ನ ಗುರುತಿಸಿ ಗುಂಡಿಟ್ಟಿದ್ದಾರೆ, ಅವರ ಉದ್ದೇಶ ಹಿಂದೂಗಳನ್ನ ಕೊಲ್ಲುವುದು ಎನ್ನುವಂತಹ ಒಂದು ವಿವರಗಳು ಕೂಡ ಬರ್ತಾ ಇದ್ದಾವೆ. ಇದನ್ನ ನಾವು ಅಲ್ಲಗಳೆಯೋದಕ್ಕೆ ಆಗೋದಿಲ್ಲ, ಅಲ್ಲಗಳಿತೀನಿ ಅಂತಲ್ಲ. ಉಗ್ರರಿಗೂ ಕೂಡ ಹಿಂದೂ ಮತ್ತು ಮುಸ್ಲಿಂ ಎನ್ನುವಂತಹ ದ್ವೇಷ ಭಾವನೆ ಹುಟ್ಟಿಸೋದೇ ಮುಖ್ಯ ಉದ್ದೇಶವಾಗಿರುತ್ತೆ. ಇನ್ ಕೇಸ್ ಅವರು ಏನಾದರೂ ಹಿಂದೂಗಳನ್ನೇ ಕೊಲ್ಲಬೇಕು ಅಂತ ಹೇಳಿ ಏನಾದರೂ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಅದು ಕೂಡ ಅದು ಮುಸ್ಲಿಮನಾಗಿ ಮಾಡುವಂತ ಕೆಲಸ ಅಲ್ಲ, ಒಬ್ಬ ಹೇಡಿಯಾಗಿ, ಒಬ್ಬ ಅವಿವೇಕಿಯಾಗಿ, ಮತ್ತು ಆತ ಯಾರು ತನ್ನನ್ನ ಒಂದು ಇಸ್ಲಾಂ ಧರ್ಮದವನು ಅಂತೇಳಿ ಏನು ಹೇಳ್ಕೊಳ್ತಾನಲ್ಲ, ಸ್ವತಃ ತಾನು ನಂಬಿಕೊಂಡಿರುವಂತ ಇಸ್ಲಾಂ ಧರ್ಮಕ್ಕೆ ಅಪಚಾರವನ್ನ ಮಾಡೋದಕ್ಕಾಗಿ ಮತ್ತು ಅದನ್ನ ನಾಶ ಮಾಡೋದಕ್ಕಾಗಿ ಮಾಡಿರ್ತಕ್ಕಂಥ ಕೃತ್ಯ ಅದು ಅಂತ ನಾವು ಭಾವಿಸಬೇಕಾಗಿದೆ. ನಿಜವಾದ ಮುಸ್ಲಿಮನಾದವನು ಯಾರೂ ಕೂಡ ಅನ್ಯ ಧರ್ಮೀಯರನ್ನ ಕೊಲ್ಲಬೇಕು ಅಂತೇಳಿ ಹೇಳಲ್ಲ, ಕೊಲ್ಲೋದಿಲ್ಲ. ಹಾಗಾಗಿ ಹಾಗೆ ಅಕಸ್ಮಾತ್ ಅವರು ಆ ತರದ ಕೊಂದಿದ್ರು ಕೂಡ, ಅದು ಸತ್ಯವೇ ಆಗಿದ್ರು ಕೂಡ, ಅಂತಹ ಹೀನ ಕೃತ್ಯದ ಮೂಲಕ ಅಂತಹ ಉಗ್ರರು ಸ್ವತಃ ತಾವು ನಂಬಿಕೊಂಡ ಇಸ್ಲಾಂ ಧರ್ಮವನ್ನ ಅಪಚಾರ ಮಾಡಿದ್ದಾರೆ ಅಂತೇನೆ ಭಾವಿಸಬೇಕಾಗ್ತದೆ. ಹಾಗಂದ ತಕ್ಷಣ ಇಲ್ಲಿಯ ಮುಸಲ್ಮಾನರೇನು ಅಥವಾ ಭಾರತ ದೇಶದ ಮುಸಲ್ಮಾನರಾಗ್ಲಿ, ಕಾಶ್ಮೀರದ ಮುಸಲ್ಮಾನರಾಗ್ಲಿ ಆ ಉಗ್ರರಿಗೆ ಬೆಂಬಲಿಸ್ತಾರೆ ಅಂತಲ್ಲ. ಹೀನಾಯಮಾನವಾಗಿ ಉಗುಳಿದ್ದಾರೆ ಮತ್ತು ಬಹಳ ಸ್ಪಷ್ಟವಾಗಿ ಖಂಡಿಸಿದ್ದಾರೆ. ಭಾರತ ದೇಶದಲ್ಲಿ ಜಗತ್ತಿನ ಯಾವ ಮುಸಲ್ಮಾನ ಕೂಡ ಇದನ್ನ ಮುಸ್ಲಿಮನಾಗಿ ಆತ ಕೊಂದಿದ್ದಾನೆ ಅಂದ ತಕ್ಷಣ ಮುಸ್ಲಿಮನಿಗೆ ಬೆಂಬಲ ಕೊಡುವಂತ ಪ್ರಶ್ನೆ ಬರೋದಿಲ್ಲ. ನಿಜವಾದ ಮುಸ್ಲಿಮ ಯಾರೂ ಕೂಡ ಭಯೋತ್ಪಾದಕ ಚಟುವಟಿಕೆಯನ್ನ ಬೆಂಬಲಿಸುವುದಿಲ್ಲ ಮತ್ತು ಆ ಉಗ್ರರನ್ನ ಒಪ್ಪೋದಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವು ಭಾವಿಸಬೇಕು. ಹಾಗಂದ ತಕ್ಷಣನೇ ಅಲ್ಲಿಯ ಹಿಂದೂಗಳನ್ನ ಗುರುತಿಸಿ ಮುಸ್ಲಿಂ ಐಡೆಂಟಿಟಿ ಮೇಲೆ ಆತ ತಾನು ಮುಸ್ಲಿಂ ಅನ್ನುವ ಕಾರಣಕ್ಕಾಗಿ ಹಿಂದೂಗಳನ್ನ ಗುಂಡಿಟ್ಟು ಕೊಂದಿದ್ದಾನೆ ಅಂದ ತಕ್ಷಣನೇ ಇದನ್ನ ಮೆಚ್ಚೋದಕ್ಕೆ, ಒಪ್ಪೋದಕ್ಕೆ ಯಾವ ಮುಸಲ್ಮಾನರು ಕೂಡ, ಪ್ರಾಮಾಣಿಕವಾದ ನಿಜವಾದ ಯಾರ ಮುಸಲ್ಮಾನರು ಕೂಡ ಇದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂಥದ್ದನ್ನ ನಾವು ಗಮನಿಸಬೇಕು. ಕಾಶ್ಮೀರದಲ್ಲಿರ್ತಕ್ಕಂಥ ಮುಸಲ್ಮಾನರೇ ಆ ಉಗ್ರರಿಗೆ ಬೆಂಬಲವನ್ನ ನೀಡಿಲ್ಲ. ಇವತ್ತು ಹೋಗಿ ನೀವು ಅದೇ ದೃಶ್ಯ ಮಾಧ್ಯಮಗಳನ್ನು ತೆಗೆದು ನೋಡಿದ್ರೆ ಕಾಶ್ಮೀರದಲ್ಲಿರ್ತಕ್ಕಂಥ ಜನ, ವಿಶೇಷವಾಗಿ ಅದರಲ್ಲಿರ್ತಕ್ಕಂಥ ಅಲ್ಲಿ ಮುಸಲ್ಮಾನರೇ ಬಾಯಿಗೆ ಬಂದ ಹಾಗೆ ಆ ಉಗ್ರರನ್ನ ಬೈತಾ ಇದ್ದಾರೆ, ಶಪಿಸ್ತಾ ಇದ್ದಾರೆ, ಶಾಪ ಹಾಕ್ತಾ ಇದ್ದಾರೆ. ಹಾಗಾಗಿ ಇದು ಯಾವುದೇ ಮತಕ್ಕೆ ಸಂಬಂಧಪಟ್ಟ ವಿಚಾರ ಅಲ್ಲ, ಧರ್ಮಕ್ಕೆ ಸಂಬಂಧಪಟ್ಟಂತ ವಿಚಾರ ಅಲ್ಲ, ಇದು ದೇಶದ ಐಕ್ಯತೆಗೆ ಸಂಬಂಧಪಟ್ಟಂತ ವಿಚಾರ, ದೇಶದ ಭ್ರಾತೃತ್ವಕ್ಕೆ ಸಂಬಂಧಪಟ್ಟಂತ ವಿಚಾರ, ಇದು ದೇಶದ ಭದ್ರತೆಗೆ ಸಂಬಂಧಪಟ್ಟಂತ ವಿಚಾರ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಜಾತಿ, ಧರ್ಮ ಎನ್ನುವಂತಹ ಭಾವನೆಗಳು ಇಲ್ಲದೆ ಈ ದೇಶದ ಐಕ್ಯತೆಯನ್ನ ಕಾಪಾಡಬೇಕಾಗಿದೆ. ಮಾತ್ರವಲ್ಲ, ರಾಜಕಾರಣವನ್ನ ಅರ್ಥ ಮಾಡಿಕೊಂಡು ರಾಜಕಾರಣವನ್ನ ವಿರೋಧಿಸಬೇಕಾಗಿದೆ. ಮತ್ತು ಕೆಲವು ಹುಸಿ ನಿರೂಪಣೆಗಳಿದಾವಲ್ಲ, ಅಂದ್ರೆ ಕಾಶ್ಮೀರದಲ್ಲಿ ಕೆಲವರಿಂದ ಶಾಂತಿ ಶಾಶ್ವತವಾಗಿ ನೆಲೆಸಿಬಿಟ್ಟಿದೆ, ಈ ತರದ ನೋಟ್ ಬಂದ್ ಮಾಡಿದ ನಂತರ, ನೋಟ್ ಬ್ಯಾನ್ ಮಾಡಿದ ನಂತರ, 370ನೇ ಕಾನೂನು ತೆಗೆದು ಹಾಕಿದ ನಂತರ, ಆಕ್ಟ್ ಅನ್ನು ತೆಗೆದು ಹಾಕಿದ ನಂತರ ಶಾಶ್ವತವಾಗಿ ಶಾಂತಿ ನೆಲೆಸಿದೆ ಅನ್ನುವಂಥದ್ದು ಇದೆಲ್ಲ ಕೂಡ ಹುಸಿ ಅಂತ ಹೇಳಿ ಇವತ್ತು ಸಾಬೀತಾಗಿದೆ. ಈ ದೇಶದ ಪ್ರಭುತ್ವಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮೇಲೆ ಇವತ್ತು ಹೆಚ್ಚಿನ ಜವಾಬ್ದಾರಿ ಇದೆ. ಈ ಸರ್ಕಾರ ಇನ್ನೂ ಹೆಚ್ಚಿನ ಕ್ರಮವನ್ನು ವಹಿಸಿಕೊಂಡು ಸೇನಾವನ್ನ ಅಲ್ಲಿ ನಿಯೋಜನೆ ಮಾಡಿ ಖಾಯಮ್ಮಾಗಿ ಕಾಶ್ಮೀರದಲ್ಲಿ ಶಾಂತಿ ನೆಲೆಸುವಂತಹ ಕೆಲಸವನ್ನ ಮಾಡಬೇಕಾಗಿದೆ. ಈ ಹಿನ್ನೆಲೆಯೊಳಗೆ ಇವತ್ತು ಸರ್ಕಾರ ಒಂದು ನಿಷ್ಕಾರಣವಾದ ಒಂದು ಕ್ರಮವನ್ನು ತೆಗೆದುಕೊಳ್ಳಿ, ಕಾಶ್ಮೀರದಲ್ಲಿ ಎಂದಿನಂತೆ ಶಾಂತಿ ನೆಲೆಸಲಿ ಮತ್ತು ಈ ತಪ್ಪು ನಿರೂಪಣೆಗಳು ಏನು ನಡೀತಾ ಇದ್ದಾವಲ್ಲ, ಶವಗಳ ಮೇಲೆ ಹಿಂದೂ ಮುಸ್ಲಿಂ ಎನ್ನುವಂತ ನಿರೂಪಣೆಗಳೇನಿದಾವಲ್ಲ, ಇದು ಶಾಶ್ವತವಾಗಿ ಕೊನೆಗೊಳ್ಳಲಿ ಅಂತ ಹೇಳಿ ನಾವೆಲ್ಲ ಕೂಡ ಬಯಸಬೇಕಾಗಿದೆ. ನಮಸ್ಕಾರ.